ಹಾಯ್, ನಾನು ನಿಮ್ಮ ಪ್ರೀತಿಯ Sindhu, tharlemathu ನಿಮ್ಮ ಜೊತೆ. ಯಾಕೆ ಇವತ್ತು ಮಾತಾಡಬೇಕು ಅಂತ ಅನಿಸ್ತು ಅಂದರೆ, ನಮ್ಮ ಮನೆ ಸುತ್ತಮುತ್ತ ಇರೋ ವಾತಾವರಣ ನನಗೆ ಬಹಳ ಖುಷಿ ಕೊಡ್ತು. ಯಾಕೆ ಆ ಖುಷಿನ ನಿಮ್ಮ ಜೊತೆ ಹಂಚ್ಕೋಬಾರ್ದು ಅಂತ ಹೇಳಿ ನಿಮ್ಮ ಜೊತೆ ಮಾತಾಡೋದಕ್ಕೆ ಶುರು ಮಾಡ್ತಾಯಿದ್ದೀನಿ. ಈಗಿನ ಜಗತ್ತು ಹೇಗಿದೆಯಪ್ಪ ಅಂದರೆ, ಎಲ್ಲ ಯಾಂತ್ರಿಕ ಬದುಕ್ರಿ. ಆರೋಗ್ಯಕರವಾದಂಥ ಒಂದು ಸ್ವರ್ಗ ಎಲ್ಲಿದೆ ಅಂತ ಅಂದರೆ ಜನ ಹುಡ್ಕಾಡ್ತಾ ಇದ್ದಾರೆ ಈಗ. ಬದುಕಲ್ಲಿ ಸ್ವರ್ಗ ಯಾವುದು ಗುರು? ಹಳ್ಳಿ ಗುರು. ಬನ್ನಿ ಎಲ್ಲರೂ ಒಂದು ಬಾರಿ ನಮ್ಮ ಹಳ್ಳಿನ ನೋಡಿ ಖುಷಿಯಿಂದ ಆರೋಗ್ಯಕರವಾದ ಆನಂದವನ್ನು ಅನುಭವಿಸಿ ಅಂತ ಹೇಳ್ತಾ ಇದ್ದೀನಿ. ಯಾರಿದು ಸ್ವರ್ಗ, ಯಾರು ಗುರು ಇವಳು ಅಂತೀರಾ? ಸದಾ ಹಸಿರಿನಿಂದ ಕೂಡಿದ ಆರೋಗ್ಯಕರವಾದ ವಾತಾವರಣ ಬಹಳ ಮುಖ್ಯ ಅಲ್ವೇನ್ರಿ? Let's watch ಹಳ್ಳಿ ಲೈಫು ಸೂಪರ್ ಗುರು. ಯಾಕೆ ನಾವು ನಮ್ಗೆ ಬೇಕಾದ ದಿನನಿತ್ಯವಾದ ಆಹಾರ ಪದಾರ್ಥಗಳಿದೆಯಲ್ಲ, ಯಾಕೆ ನಾವು ಬೆಳೆದು ತಿನ್ನಲ್ವೆಲ್ರಿ? ಸಮಯ ಇಲ್ಲ ಅಂತೀರಾ? ಅದರಿಂದ ಏನು ಆದಾಯ ಬರಲ್ಲ ಅಂತೀರಾ? ಏನಿರಲಿ ಏನಿಲ್ಲ ರೀ, ಆರೋಗ್ಯಕರವಾದ ಜಗತ್ತಲ್ಲಿ ನೆಮ್ಮದಿ ಅನ್ನೋದನ್ನು ಬೇಕು ಅಂದರೆ ನಮ್ಮ ಹಳ್ಳಿ ಲೈಫು ಭಾಳ ಸುಂದರ, ಖುಷಿನೋ ಖುಷಿ ಕಣ್ರಿ. ಬನ್ನಿ ನಮ್ಮ ಹಳ್ಳಿ ಬದುಕು ಏನೆಲ್ಲ ಕಲಿಸುತ್ತೆ, ಏನೆಲ್ಲ ಹೇಳುತ್ತೆ ಅಂತ ನೋಡೋಣ. ನನ್ನ ಫ್ರೆಂಡ್ ಒಬ್ಳು ಇದ್ದಾಳೆ ರೀ, ಲಕ್ಷ ಲಕ್ಷ ದುಡಿತಾಳೆ. ಏನು 1 ಲಕ್ಷ ಮಿನಿಮಮ್ ಅಂದರೂ ತಿಂಗ್ಳಿಗೆ ದುಡಿತಾಳೆ. ಹೋಗಿ ಏನು ಮಾಡ್ತಾಳೆ ಅಂದರೆ ಆಸ್ಪತ್ರೆಗೆ ಒಂದು 50,000 ಕಟ್ಟಿ ಬರ್ತಾಳೆ. BP, sugar, ಅದು ಇದು, ಫ್ಯಾಟು, ಇವೆಲ್ಲ ಬೇಕೇನ್ರಿ ಜೀವನದಲ್ಲಿ? ತಿನ್ನೋದಕ್ಕೆ ನೆಮ್ಮದಿಯಾಗಿ ಒಂದು ತುತ್ತು ಅನ್ನ ಇರಬೇಕು, ನೆಮ್ಮದಿಯಾಗಿ ಮಲಗೋದಕ್ಕೆ ಒಂದಷ್ಟು ಜಾಗ ಇರಬೇಕು. ಆ ಜಾಗ ಹೆಂಗಿರಬೇಕು? ಸಖತ್ತಾಗಿರಬೇಕು. ಆ ಸಖತ್ತಾಗಿರೋ ಜಾಗ ಎಲ್ಲಿರುತ್ತೆ? ಸಿಟೀಲಿರುತ್ತಾ? ಯಾವಾಗಲೂ ವಾಹನಗಳು ಬರುತ್ತೆ, ಸೌಂಡ್ ಮಾಡುತ್ತೆ, ಗದ್ದಲಗಳು ಹಬ್ಬಿಸುತ್ತೆ. ಆದರೂ ಜನ ಅದಕ್ಕೆ ಅಡಿಕ್ಟ್ ಆಗಿಬಿಟ್ಟಿದ್ದೀರಲ್ಲ. ಅದು ಬೇರೆ ಲೈಫು, ಅದು ಪ್ರೊಫೆಷನಲ್ ಲೈಫ್ ಅಂತೀವಲ್ಲ ಅದು. ಆದರೆ ಪರ್ಸ್ನಲ್ ಲೈಫ್ ಅನ್ನೋದಿದೆಯಲ್ಲ, ಅದು ಹಳ್ಳೀಲಿ ಬಹಳ ಖುಷಿ ಕೊಡುತ್ತೆ. ಯಾಕೆ ಸಾವಿರ ಸಾವಿರಗಟ್ಟಲೆ ದುಡಿದ್ರೂ ಕೂಡ, ಲಕ್ಷ ಲಕ್ಷ ದುಡಿದ್ರೂ ಕೂಡ ನೆಮ್ಮದಿ ಇಲ್ಲ ಅಂದರೆ ಯಾರಿಗ್ರೀ? ನಾಲ್ಕು ಮಾತಾಡೋಕ್ಕೆ ಬರಲ್ಲ, ಒಂದೆರಡು ಹರಟೆ ಹೊಡಿಯೋಕ್ಕೆ ಬರಲ್ಲ, ಒಂದೆರಡು ಜಗಳ ಆಡೋಕ್ಕೆ ಬರಲ್ಲ, ಸಹಾಯ ಮಾಡಿ ಅಂದರೆ ಮೊದಲೇ ಬರಲ್ಲ. ಹಾಸ್ಯ ಅನ್ನೋದನ್ನು ಜನ ಮರ್ತೇ ಬಿಟ್ಟಿದ್ದಾರೆ. ಫ್ರೆಂಡ್ಶಿಪ್ ಅಂದರೆ ವೀಕೆಂಡ್ ಧಮಾಕ ಅಂತಾರೆ. ಇಂಥದ್ದೆಲ್ಲ ಬೇಕೇನ್ರಿ? ಶಾಶ್ವತ ನೆಮ್ಮದಿ, ಹಳ್ಳಿ ಲೈಫು ಸೂಪರೋ ಸೂಪರು. ಬನ್ನಿ ಒಂದು ಬಾರಿ ನಮ್ಮ ಮನೆ ತೋರಿಸ್ತೀನಿ.